ಿನಸರಿಯಾ ಸದಿಶನ <einfach> ಬಹಳ ದಿವಸದಿಂದ ಭಾರತೀಯ ಜನತಾ ಪಕ್ಷದ ಎಲ್ಲಾ ಕಾರ್ಯಕರ್ತರಲ್ಲಿ ಒಂದು ಗೊಂದಲದ ವಾತಾವರಣ ಏನಪ್ಪ ಇಲ್ಲ ನಮ್ಮ ಪಕ್ಷ ಒಳಗೆ ವಿರೋಧ ಆಗಿ ಭಾರತೀಯ ಜನತಾ ಪಕ್ಷ ಅಂತಂದ್ರೆ ಜನರಿಗೆ ನೋಡೋಕೆ ಬೇಸರಾಗಿಬಿಟ್ಟಂಗೆ ಆಗಿತ್ತು ನಮಗೂ ಮುಜುಗರ ಯಾಕಂದ್ರೆ ಪ್ರಾಮಾಣಿಕ ಬಿ ಜೆ ಪಿ ಕಾರ್ಯಕರ್ತರಿಗೆ ಭಯಂಕರ ನೋವಾಗಿತ್ತು ಇದು ಯಾಕಂದ್ರೆ ಎಷ್ಟೊಂದು ಜನ ತಮ್ಮ ಜೀವವನ್ನೇ ಕಳ್ಕೊಂಡು ಪಕ್ಷ ಕಟ್ಟ್ಯಾರೆ ಎಷ್ಟೊಂದು ಜನ ತಮ್ಮ ಕೇಸ್ ಹಾಕ್ಕೊಂಡು ಏನೇನೋ ಮಾಡ್ಯಾರ ಆ ಪಕ್ಷಕ್ಕೆ ಇಲ್ಲಿ ನಮ್ಮ ಪಕ್ಷ ಒಳಗೆ ವಿರೋಧ ಇದಪ್ಪ ಅನ್ನಂಗೆ ಇದು ಭಾಳ ಮೊದಲೇ ತಗೋಬೇಕಾಗಿತ್ತು ಈ ಒಂದು ಸ್ಟೆಪ್ ಅದರ ಭಾಳ ತಡವಾಗಿ ತೊಗೊಂಡ್ರು ಕೂಡ ಒಂದು ಒಳ್ಳೆಯ ಸಂದೇಶ ರವಾನಿಸ್ಯಾರ ಯಾಕಂದ್ರೆ ಇದು ನಮ್ಮ ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ ಇದಕ್ಕೆ ಯಾವುದೇ ಯಾರೇ ಹಿಂಗೆ ಅಪ್ ಅವಹೇಳನಕಾರಿ ಮಾಡಿದ್ರು ಏನಾರು ಅಪಮಾನ ಮಾಡಿದ್ರು ಕೂಡ ಅದನ್ನು ಕ್ರಮ ಕೈಗೊಳ್ತದ ತಂದು ಇವತ್ತು ಒಂದು ಗೊರತಾಯಿತು ಇವತ್ತೊಂದು ಸಂದೇಶ ಕೊಟ್ಟರು ಎಲ್ಲ ರಾಜ್ಯದ ಮತ್ತು ರಾಷ್ಟ್ರೀಯ ಎಲ್ಲ ನಾಯಕರಿಗೆ ಇವತ್ತು ನರೇಂದ್ರ ಮೋದಿಜಿ ಇರ್ಬೋದು ಅಮಿತ್ ಶಾ ಇರ್ಬೋದು ಜೆ ಪಿ ನಡ್ಡಾ ಇರ್ಬೋದು ಇವತ್ತು ನಮ್ಮ ರಾಜ್ಯದ ಬಿ ವಾಯ್ ವಿಜೇಂದ್ರಣ್ಣ ಇರ್ಬೋದು ಯಡಿಯೂರಪ್ಪನವ್ರು ಇರ್ಬೋದು ಅನೇಕ ಎಲ್ಲ ಪಕ್ಷದ ಹಿರಿಯರು ಕೂಡಿ ಒಂದು ಒಳ್ಳೆಯ ವಿಚಾರ ಮಾಡ್ಯಾರ ಯಾಕಂದರೆ ಇಲ್ಲಿ ಏನಾಗಿಬಿಟ್ಟಿತ್ತು ಬಿಜಾಪುರನೇ ಅಂದರೆ ಎಲ್ಲ ಹೊಂದಾಣಿಕೆ ರಾಜಕಾರಣ ಈ ಯಾರು ಹೇಳಕ್ಕೆ ಹೋದ್ರಪ್ಪ ಅಂತಂದ್ರೆ ಉಲ್ಟಾ ಅವ್ರ ಮೇಲೆ ಬ್ಲೇಮ್ ಮಾಡುವಂಥ ಒಂದು ಪರಿಸ್ಥಿತಿ ಇವರು ಯಾವ ಪಕ್ಷಕ್ಕೆ ಹೋಗಿ ಬಂದರು ಏನು ಸುದ್ದಿ ಮತ್ತು ಹೊಳ್ಳೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಮತ್ತು ಹೊಳ್ಳೆ ಇಲ್ಲೇ ಒಂದು ಗೊಂದಲ ಸೃಷ್ಟಿ ಮಾಡುವಂಥದ್ದು ಇವತ್ತು ನೋಡ್ರಿ ಇವತ್ತು ಸಿದ್ದರಾಮಯ್ಯವ್ರ ವಿರುದ್ಧ ಒಂದು ಮೂಡ ಹಗರಣೆ ಬಂದಿತ್ತು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಬಿಟ್ಟು ಅದನ್ನು ಉಲ್ಟಾ ಅದನ್ನು ಅನ್ನೋ ಒಂದು ಏನೋ ಒಂದು ಏನು ಕಾಂಗ್ರೆಸ್ದವ್ರು ಏನು ಬಿಸ್ಕಿಟ್ ಹಾಕಿದ್ರು ಅದರ ಪ್ರಕಾರ ಇಲ್ಲಿ ಚಾಲು ಆಗ್ಬಿಡ್ತು ಯಾಕಂದ್ರೆ ಇಲ್ಲಿಕಿನ್ನ ಹೆಚ್ಚಿಗೆ ಆಸ್ತಿ ಒಕ್ದು ಬೀದರ್ ಒಳಗದವು ಇಲ್ಲೇ ಬಂದು ಜಮೀನು ಖಾನ್ ಇದೊಂದು ಸುಪಾರಿ ಕೊಟ್ಟರು ಭಾರತೀಯ ಜನತಾ ಪಕ್ಷ ಮುಗಿಸಿ ಬಿಡಬೇಕು ಅನ್ನುವಂಥದ್ದು ಒಂದು ಕಾಂಗ್ರೆಸ್ ನಾಯಕರೇನು ಷಡ್ಯಂತ್ರ ಇತ್ತು ಅದನ್ನು ಇವತ್ತು ಈ ಪೂರ್ಣ ದಂಡಿಗೆ ಹಚ್ಚಿದ್ರು ಇವತ್ತು ಪ್ರಾಮಾಣಿಕ ಕಾರ್ಯಕರ್ತರಿಗೆ ಒಂದು ಜಯ ಸಿಕ್ಕಂಗೆ ಅದಕ್ಕೆ ಬರುವಂಥ ದಿವಸಗಳಲ್ಲಿ ಇವತ್ತು ನೋಡ್ರಿ ಅವನಿಗೆ ಈ ನಗರ ಶಾಸಕನಿಗೆ ಹೆಲಿಕಾಪ್ಟರ್ ಕೊಟ್ಟರು ಕ್ಷೇತ್ರ ಒಳಗೆ ಅರವತ್ತು ಕಡೆ ನೀವು ಸ್ಟಾರ್ ಪ್ರಚಾರ ಮಾಡಿದರು ಆ ಒಬ್ಬನೇ ಅರವತ್ತು ಮಂದಿ ಒಳಗೆ ಒಬ್ಬರೇ ಬಂದರು ಇವರು ಮತ್ತು ಯಾರಿಗೂ ಪರವಾಗಿ ತರುವಂಥ ಶಕ್ತಿ ಇಲ್ಲ ಆದರೆ ಸಾಕಷ್ಟು ಭಾರತೀಯ ಜನತಾ ಪಕ್ಷದ ಇದೇ ಜಿಲ್ಲೆಯೊಳಗೆ ಎಷ್ಟೊಂದು ಕ ಶಾಸಕರಿಗೆ ಬೆಳೆಸುವಂಥ ಕೆಲಸ ಇವ್ರು ಮಾಡ್ಯಾರ ಯಾಕಂದ್ರೆ ಇವ್ರಿಗೆ ತರುವ ಶಕ್ತಿ ಅಂತರೂ ಇಲ್ಲ ಬೆಳೆಸುವ ಶಕ್ತಿ ಮಾತ್ರ ಕೊಟ್ಟಂತೇವ್ರೆ ಏನಾರು ಮಾಡಿ ಒಟ್ಟು ಏನೇ ಬಿಳಿಸ್ಬೇಕು ಅವ್ರಿಗೆ ಮಾಡಬೇಕು ಸ್ವಾಗತ ಮಾಡ್ತೀರಿ ಉಚ್ಚಾಟನೆಕ್ಕೆ ನಾವು ಸಂಪೂರ್ಣವಾಗಿ ಸ್ವಾಗತ ಮಾಡ್ತೀವಿ ಭಾರತೀಯ ಜನತಾ ಪಕ್ಷದ ಏನು ಇದಕ್ಕೆ ಬಲಿದಾನ ನೀಡಿದಂಥ ಆತ್ಮಗಳಿಗೂ ಶಾಂತಿ ಶಕ್ತಿವತ್ತು ಇವತ್ತೇನು ಶಾಂತಿ ಸಿಕ್ಕಂಗೆ ಆಗ್ಯದ ಒಟ್ಟಾರೆ ಉಮೇಶ್ ಒಂದಲ್ಲ